ನೋಡ್ರಿ.
ನಮ್ದು ಎರಡೇ ಮಗನ ಜಾಸ್ತಿ ತೊಂದರೆ ಕೊಡ್ತೈತೆ ನಮಗೆ.
ಅಕ್ಕ.
ತಿಂಗಳ ನಿಂಕ ನಾವು ಈಚೆ ಕಡೆ ಇದ್ವಿ. ನಮ್ಮ ಹುಡುಗರು ದೊಡ್ಡವ್ರು ಯಾರು ಇದ್ ಇದ್ದಿಲ್ಲ, ಎಲ್ಲೋ ಸಡ್ಡಲ್ಲಿ ಇದ್ರು ಅವರು. ಇವನು ಜಾಸ್ತಿ ಕಾಟಿಕೆ ಕೊಡ್ತಾಯಿದ್ರು ನಮಗೆ.
सामने देख ಬಾ.
ರಾತ್ರಿ ಚಾಕುಗಳೆಲ್ಲ ಎತ್ಕೊಂಡು ಅವ್ರಿಗೆ ಭಯ ಹಾಕಿಸ್ತಾ ಇದ್ನ, ಮನೆಗೆ ಬರ್ತಾ ಇಲ್ಲ ಅವರು.
यहाँ देखो।
ಆಮೇಲೆ ರಾತ್ರಿನೂ ಆರು ಗಂಟೆಗೆ ಬಂದು ಜಾಸ್ತಿ ತೊಂದರೆ ಕೊಟ್ಟಿದ್ದಾನೆ, ಎಲ್ಲ ಹೊಡೆದಾಕ್ಬಿಟ್ಟಿದ್ದಾನೆ ಮನೆಯಲ್ಲಿ. ಹ್ಞೂ ನನಗೆ ಹೊಡಿ ಹೊಡೆದಿದ್ದಾನೆ ಸರ್. ಆಮೇಲೆ ನಾನು ಹೋಗಿ ಕಂಪ್ಲೇಂಟ್ ಕೊಟ್ಟೆ, ಅವರು ಅಲ್ಲಿ ಕರ್ಸ್ ಕರೆಸಿದ್ರು, ಬಂದಿಲ್ಲ ಅವನು.
यहाँ सामने देखो अम्मा।
ಎಲ್ಲೋ ನಮ್ಮ ಚಿಕ್ಕ ಹುಡುಗನ ಎಲ್ಲೋ ಬರ್ತಾಯಿದ್ರೆ ಅವನೇನೋ ಅಂದಿದ್ದಾನೆ ಅಂತ ಕೋಪದಲ್ಲಿ ಹೊಡೆದಿರೋದು ಸರ್.
हाँ, नाम नाम क्या अम्मा?
ಸಾಜಿದ್.
हम्म।
ಸಲ್ಮಾನ್, ಸಾದಿಕ್ ತೀನ್.
ಅಲ್ಲ, ನಿಮ್ಮನ್ನು ಹೊಡೆದ ನಿಮ್ಮನ್ನು ಹೊಡೆದಿದ್ದಮ್ಮ?
ನನಗೂ ಹೊಡೆದಿದ್ದಾನೆ ಸರ್.
ಯಾವಾಗ?
ರಾತ್ರಿ ಆರು ಗಂಟೆಗೆ.
ಫಸ್ಟ್ ನಿಮಗೂ ಹೊಡೆದು ಆಮೇಲೆ ಅಲ್ಲಿ ಹೋಗಿ ಗಲಾಟೆ ಮಾಡೋದಾ?
ಹಾಂ, ಮನೆಯಲ್ಲೇ ಗಲಾಟೆ ಮಾಡಿರೋದು ಸರ್, ಎಲ್ಲ ಹೊಡೆದಾಕ್ಬಿಟ್ಟಿದ್ದಾನೆ ಅದನ್ನು.
ಸತ್ತೋಗ್ಬಿಟ್ನಲ್ಲ ಅವರು.
ಸಲ್ಮಾನೇ ಸರ್,
ಸತ್ತೋಗನಲ್ಲ, ಅವನು ಹೊಡೆದಿರೋದು.
ಅವ್ರು ಹೊಡೆದಿರೋದು.
ಅವರೇ ಅವನು ಸರ್.
ಹ್ಮ್
ಹಾಂ.
ಅವ್ರದ್ದು ಇಬ್ಬರದು ಏನೂ ಇಲ್ಲ ಸರ್,
ಸತ್ತೋಗ್ಬಿಟ್ನಲ್ಲ, ಅವರು ಹೊಡೆದಿರೋದು.
ಆಮೇಲೆ ಚಿಕ್ಕ ಮಗ ಬಂದು ಇವನ್ ಹೊಡೆದಿರೋದು.
ಅವ್ರೇನು ಒಳ್ಳೆ ಮಗು ಅವರು. ನಮ್ಮ ಯಜಮಾನ್ ತೀರೋ ತೀರೋದ್ರೆಲ್ಲ ಅವಾಗ ನಿಂಕ ತೊಂದರೆ ಕೊಡ್ತಾ ಇದ್ದಾನೆ ಸರ್.
ಯಾಕ ಅಮ್ಮ ಅಮ್ಮನ್ಕ ಹೊಡಿತಾರ ನೀವು ಅಂತ.
ಸಲ್ಮಾನ್ ಏನು ಮಾಡ್ತಾನೆ?
ಬರೀ ಕಾಸು ಕೊಡೋದು, ಕೊಡು ಕೊಡು ಅಂತ.
ಏನು ಮಾಡ್ತಾನೆ ಸಲ್ಮಾನ್?
ಏನೂ ಮಾಡಲ್ಲ, ಎದೆ ಜೊತೆಗಳಲ್ಲಿ ಹೋಗೋದು, ಏನೋ ಶೋಕಿಗಳು ಮಾಡ್ಕೊಂಡು ಬಂದು ನಮಗೆ ತೊಂದರೆ ಕೊಡೋದು ಮನೆಯಲ್ಲಿ.
ನಿಮ್ಗೆ ಯಾರಮ್ಮ ಹೊಡೆದಿದ್ದು ರಾತ್ರಿ?
ನನ್ನ ಮಗನ.
ಅವನು ತೀರೋದ್ನಲ್ಲ ಅವನು.
ಅದೇ ಏನು ಅವ್ರ ಹೆಸ್ರು? ಯಾವ ಮಗ, ದೊಡ್ಡ ಮಗನ ಚಿಕ್ಕ ಮಗನ ಹೊಡೆದಿದ್ದು?
ಸತ್ತೋಗ್ಬಿಟ್ನಲ್ಲ ಅವರು.
ಸತ್ತು ಸಲ್ಮಾನ್.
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 ಸಲ್ಮಾನ್ ಹೊಡೆದಿದ್ದು.
ಹಾ.
ನಿಮ್ಗೆ ಯಾಕೆ ಹೊಡೆದಿದ್ದು ಅಂತ ದೊಡ್ಡ ಮಗ ಚಿಕ್ಕ
ಸಾಜಿದ್ ಬಂದು ಅವನು ಹೊಡೆದಿರೋದು.
ಮನೆಗೂ ಬಂದಿಲ್ಲ ಸರ್ ಅವರು.
ಮನೆಗೆ ಇಲ್ಲ ಸರ್, ಅವ್ರು ಜಗಳ ಮಾಡಿಲ್ಲ, ಈಚೆ ಕಡೆ ಎಲ್ಲ ಜಗಳ ಮಾಡಿ
ಅಲ್ಲಿ ಮನೆ ಹತ್ರಕ್ಕ ಬಂದಿಲ್ಲ ಅವರು, ಅಲ್ಲೇ ರೋಡಲ್ಲೇ ಸರ್. ನಮಗೂ ಆಮೇಲೆ ಫೋನ್ ಮಾಡಿದ್ದೆ ಯಮ್ಮನ್ಗೆ, ನಾವು ಅಲ್ಲಿ ಹನ್ನೆರಡು ಗಂಟೆಗೆ ಬಂದ್ವಿ.
ಬರೀ ಚಾಕುಗಳು ಎತ್ಕೊಂಡು ನಮಗೆ ಭಯ ಹಾಕ್ಸೋದು. ಒಂದು ತಿಂಗಳ ಮನೆಯಲ್ಲೇ ಇದ್ದಿಲ್ಲ ಸರ್ ನಾವು.
ನಮ್ಮೂರ್ಗೆ ಬಂದ್ಬಿಟ್ಟಿದ್ರು ಸರ್ ಅವರು ಐತಂಡಿ
ಇರೋ, ಅವ್ರು ಹೇಳ್ಬಿಡ್ಲಿ.
ಆಮೇಲೆ ಏನೋ ಮಗು ಇದೆಯಲ್ಲ ಇವಾಗ ಸರೋಗಿರ್ತಾನೆ ಅಂತ ನಾವು ಬಂದಿದ್ದು. ಏನು ಮಾಡಲ್ಲ ನಾನು, ಇನ್ಮೇಲೆ ನಾನು ತೊಂದರೆ ಮಾಡಲ್ಲ, ಚೆನ್ನಾಗಿರ್ತೀನಿ ಅಂತ ಕರೆಸ್ಕೊಂಡು ಮತ್ತೆ ಎರಡು ವಾರ ನಿಂಕ ಮತ್ತೆ ಇದೇ ಕೆಲಸ ಕೊಡ್ತಾ ಇದ್ದಾನೆ ಸರ್.
ಯಾಕೆ ಹಂಗೆ ಮಾಡೋದವರು?
शादी होत बा शादी
ಏನೋ ಗೊತ್ತಿಲ್ಲ ಸರ್, ಜೊತೆಗಳಲ್ಲಿ
ಏನೋ
ಮುಂದೆ ನೋಡಿ ಸ್ವಲ್ಪ.
ಹೋಗಿ ಶೋ ಏನೋ ಏನೋ
ಕುಡಿತಾನಂತೆ
दो जने की शादी।
ಶೋಕಿಗಳು.
ಅವ್ನು ಕರ್ಕೊಂಡು ಇವ್ನು ಕೆಲ್ಸ ಕೊಡ್ತಾವನೆ ದಿವಸ, ನಡಿ ಹೋಗಿ ಕಂಪ್ಲೇಂಟ್ ಕೊಡೋಣ, ಹೊಡ್ಯಕ್ ಬರ್ತಾನೆ ನೋಡಿ, ಎಲ್ಲೋ ಚಾಕಿ ಇಕ್ತೀನಿ, ಕತ್ ಕೊಯ್ದು ಹಾಕ್ತೀನಿ, ಅವ್ನು ಬರ್ಲಿ ಚಿಕ್ಕೋನು ಸ್ವಿಚ್ ಹಾಕ್ತೀನಿ ಅಂದ. ಇವ್ರೇನ್ ಮಾಡ್ಯಾವ್ರೆ, ದೊಡ್ಡ ಹುಡುಗನ ಇಲ್ಲಿ ಕೂತ್ಕೊಂಡಿದ್ನಂತೆ, ಅವ್ನು ಕರ್ಕೊಂಡು ನಡಿಯೋ ಕಂಪ್ಲೇಂಟ್ ಕೊಡೋಣ, ಅವ್ನಿಲ್ಲ ಚಿಕ್ಕೋನು ಅಲ್ಲೇ ಅವನೇ ಮಾರ್ಕೆಟಾಗ, ನಡಿ ಹೋಗಿ ಕಂಪ್ಲೇಂಟ್ ಕೊಡೋಣ ಅಂತ ಹೋಗ್ಯವ್ರು ಇವರು. ಇವ್ರು ಹೋತಾನೆ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡ್ತಾನೆ, ಇವನು ಓಡೋಗ್ಬಿಟ್ಟವನಿಂದ.
ಅಲ್ಲಿ ಕರೆದ್ರೆ ಹೋಗ್ಬೇಕಲ್ಲ ಸರ್, ಹೋಗಿಲ್ಲ ಅಂತ ಹೇಳಿ ಓಡೋಗ್ಬಿಟ್ಟವನು. ಇವರಿಬ್ರು ಆಮೇಲೆ ಕೊಡ್ತೀರಿ ಅಂತ ಹೋಗಿ ಹೇಳ್ಬಿಟ್ಟು ಬಂದ್ಬಿಟ್ಟವ್ರೆ. ನಾವು ಕರ್ಸ್ತೀರಿ ಹೋಗಮ್ಮ ಅಂದ್ರಂತೆ ಬಂದ್ಬಿಟ್ಟವ್ರೆ. ಇವನು ಚಿಕ್ಕವನ್ ಎಲ್ಲಿದ್ನೋ ಏನೋ ಗೊತ್ತಿಲ್ಲ ಸರ್, ಬಂದವನೇ ಆ ಕಡೆ. ಇವನ್ನೆಲ್ಲನ ಓಡಾಡ್ತಾ ಇದ್ನೋ ಏನೋ, ಅವನ್ಗೇನು ಕೋಪ ಬಂತು ಹಂಗೆ ಆಗಿರೋದು ಸರ್. ನಮ್ಗೆ ಅಷ್ಟೇ ಗೊತ್ತು.
ಅಲ್ಲ, ಚಿಕ್ಕವನ್ಗೆ ಹೆಂಗ್ ಗೊತ್ತು ಇವನು ಕಾಟ್ಕ ಕೊಡ್ತಾರ?
ಈ ಅಮ್ಮನ ಫೋನ್ ಮಾಡಿ ಹೇಳಿ ಅವ್ರೆ, ನಮಗೂ ಅವರೇ ಹೇಳಿ ಸರ್, ನಮಗೂ ಅಕ್ಕ ಹಿಂಗ್ ಮಾಡ್ತಾವನೆ ಅಕ್ಕ ಏನ್ ಮಾಡೋದು ಅಂತ ನಾವೇ ಹೇಳಿದ್ವಿ.
ಮುಂದೆ ನೋಡಮ್ಮ.
ಹೋಗಿ ಅಮ್ಮ ಏನ್ ಮಾಡಕ್ಕೂ ಆಗಲ್ಲ ಅವನ್ಗ, ಸೀದಾ ಹೋಗಿ ನೀನು ಯಾರವ್ರೆ ಅವ್ರಿಬ್ರು ಹೋಗಿ ಕಂಪ್ಲೇಂಟ್ ಕೊಟ್ಬಿಡ್ರೆ, ಅವರೇ ಕರ್ಸಿ ಏನು ಹೇಳ್ತಾರೆ ಅಂದ್ರೆ ಸರ್.
ಚಿಕ್ಕವನ ಹೆಸರೇನು?
ಆಮೇಲೆ ಸಾಜಿದ್. ಆಮೇಲೆ ನೀನು ಅವ್ನ್ ದೊಡ್ಡವನ್ ಇದ್ರಲ್ಲ ಅವರಿಬ್ರು ಹೋಗಿ ಕಂಪ್ಲೇಂಟ್ ಕೊಟ್ಬಿಡ್ರೆ, ಅವರೇ ಕರ್ಸಿ ಏನಿರೋದು ಹೇಳ್ತಾರೆ ಅಂತಂದ್ವಿ.
ಓಕೆ.
ಆಮೇಲೆ ಇವ್ರು ಹೋಗ್ಯವ್ರು ಸರ್, ಹೋಗಿ ಅಲ್ಲೆಲ್ಲ ಹೇಳವ್ರೆ. ಅವ್ರೇನೋ ಕರ್ಸಿದ್ರಂತೆ, ಈ ಕಡೆ ಎಲ್ಲೋ ಓಡೋಗಿದ್ನಂತೆ, ಚಿಕ್ಕಿಲ್ಲ. ಅವನೇನ್ ತಿರ್ಗಾ ಈ ಅಮ್ಮನ ಅವ್ರ ಚಿಕ್ಕ ಮಗನ್ ಫೋನ್ ಮಾಡಿದ್ದಾರೆ, ಅದೇ ಹಿಂಗ್ ಮಾಡ್ತಾವನೆ ಏನ್ ಮಾಡೋದಪ್ಪ ಅಂತ. ಅವನೇನ್ ಕೋಪ ಮೇಲೆ ಬಂದೋ, ಬೈಪಾಸ್ ಅಲ್ಲಿ ಕೆಲ್ಸ ಮಾಡ್ತಾ ಇದ್ದೇನ್ ಕೂಲಿ, ಬಂದು ಎಲ್ಲಿ ಚಿಕ್ಕಿದ್ನೋ ಏನೋ ಹೊಡೆದಾಕಿದಾನ ಸರ್, ಅಷ್ಟೇ ಸರ್.
ಯಾರು ಯಾರು?
ಸಾಜಿದ್ದು
ಹ್ಮ್.
ಹ್ಞೂ ಸರಿ ಬಿಡು.
ಸಾದಿಕ್ ಏನು ಮಾಡಿಲ್ಲ, ದೊಡ್ಡವನ್ ಇಲ್ಲಿದ್ದವನ್ನ ಅವ್ರು ಸಾರ್ ಅವ್ರು ಬಂದು ಕರ್ಕೊಂಡೋಗಿರೋದು ಸರ್.
ಈಗೇನಾಗ್ಬೇಕು ಅಂತ ಹೇಳ್ತೀರಿ ನೀವು?
ಏನ್ ಸರ್ ಏನ್ ಏನ್ ಮಾಡ್ತೀರಿ ಸರ್, ಅವ್ರು ಸಾಕೋದೆ ಅವರಿಬ್ರು, ಆ ದೊಡ್ಡ ಮಗನು ಚಿಕ್ಕ ಮಗನು. ಇವ್ನು ಸುಮ್ಮನೆ ಹಂಗೆ ಅದೇ ಗಲಾಟೆ ಮಾಡ್ಕೊಂಡು ತಿನ್ಕೊಂಡಿದ್ದಿತ್ತು ಸರ್. ಅವನು ಹೊಡೆದಿಲ್ಲ ಅವನ್ಗೆ, ಅವನೇನೋ ಕೋಪ ಮ್ಯಾಗ ಹಂಗೆ ಇದು ಮಾಡಿದ್ದಾನೆ ಸರ್ ಅಷ್ಟೇ. ಅವನ್ಗೆ ಏನು ಶಿಕ್ಷೆನೂ ಬೇಡ, ಅವನ್ಗೇನು ಬೇಡ, ಅವ್ರ ಅಮ್ಮನ ಸಾಕಂದ್ರೆ ಸಾಕು ಸರ್, ನಮ್ಮ ತಂಗಿಗೆ ಸಾಕಿದ್ರೆ ಸರ್ ಅವನ್ನ ಚಿಕ್ಕವನ ಅಷ್ಟೇ ಸರ್. ತಪ್ಪೇನು ಇಲ್ಲ ಅವ್ರದ್ದು, ಪಾಪ ಮಕ್ಕಳ್ದು. ಯಮ್ಮನ್ ಕೊಡ್ದಿದ್ದಾನೆ ಅಂತ ಅವ್ನ ಕೋಪ ಮೇಲೆ ಬಂದು ಹಂಗೆ ಮಾಡಿದ್ದಾನೆ ಸರ್. ಅವನಂತ ಮಗುವೂ ಅಲ್ಲ ಅವನು. ಅವ್ನು ಕೋರ್ಟಾಗಿದ್ದಾಗೆಲ್ಲ ಕಾಸೆಲ್ಲ ಖರ್ಚು ಮಾಡಿ ಬಿಡ್ಸ್ಕೊಂಡ್ ಬಂದಿದ್ದಾನೆ ಸರ್ ಅವನು. ಕೇಸ್ ಇದ್ರೆ ಹಂಗೆ ಮಾಡಿ ಅವ್ನು ಹಂಗೆ ಮಾಡಿರೋದು ಸರ್. ಅವನಿಗೆ ಏನಿಲ್ಲ ಸರ್.
ಹ್ಮ್. ಸರ್.